ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ನಮ್ಮ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ರಾಜಸ್ಥಾನದಲ್ಲಿನ ರಾಜಕೀಯ ಬೆಳವಣಿಗೆಗೆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ನಾಯಕತ್ವ, ಕಾಂಗ್ರೆಸ್ ಹೈಕಮಾಂಡ್ ಯುವ ನಾಯಕತ್ವದ ಮುಂದೆ ಮಣಿಯುವ ಒಂದು ಹಂತಕ್ಕೆ ಬಂದಿರೋದು ಕಾಂಗ್ರೆಸ್ನ ಹಿತದೃಷ್ಟಿಯಿಂದ ಮತ್ತು ಅದು ಒಂದು ರೀತಿಯಲ್ಲಿ ದೇಶದ ಹಿತದೃಷ್ಟಿಯಿಂದ ಒಳ್ಳೆಯದು ಅನಿಸುತ್ತೆ. ರಾಜೇಶ್ ಸಚಿನ್ ಪೈಲಟ್ ವಿಚಾರದಲ್ಲಿ ಕಾಂಗ್ರೆಸ್ ಇವಾಗ ಮೃದು ಧೋರಣೆ ತಳೆದಿದೆ, ಬೇರೆ ಬೇರೆ ಸಭೆಗಳು ನಡೀತಾ ಇವೆ. ಈ ಬೆಳವಣಿಗೆಯನ್ನು ಹೇಗೆ ನೀವು ನೋಡ್ತೀರಿ?
ಒಂದು ಇಡೀ ರಾಜಸ್ಥಾನದ ಬೆಳವಣಿಗೆ ಒಂದು ರಾಜಕೀಯ ನಾಟಕ, ಪ್ರಹಸನ ಅಂತ ಹೇಳುವಂಥ ಒಂದು ಸಂಪ್ರದಾಯ ಇದೆ. ಅದು ಕೂಡ ಈ ಕ್ಲೀಶೆ ಆಗ್ಬಿಟ್ಟಿದೆ ಈ ರೀತಿ ಮಾತಾಡಿ ಮಾತಾಡಿ. So whatever it may be, ಇಡೀ ಈ ಒಂದು ರಾಜಸ್ಥಾನದ ಈ ರಾಜಕೀಯ ನಾಟಕ ಒಂದು ಯೂ ಟರ್ನ್ ಪಡೆದಿದೆ ಅನ್ನೋದು. ಇದರಲ್ಲಿ ಯಾವ್ಯಾವ ಪಕ್ಷಗಳ ಪಾತ್ರ ಏನು, ಪರಿಣಾಮಗಳೇನು ಅನ್ನೋದು ಒಂದು. ಎರಡನೇದಾಗಿ ಇದರಿಂದ ನಾವು ಏನನ್ನು ಗ್ರಹಿಸಬೇಕಾಗತ್ತೆ ಇಂಡಿಯಾದ ಡೆಮೋಕ್ರಸಿ ದೃಷ್ಟಿಯಿಂದ ಅನ್ನೋದು ಇನ್ನೊಂದು. ಮೊದಲು ಭಾರತೀಯ ಜನತಾ ಪಕ್ಷದಿಂದ ನೋಡೋಣ ಈ ಘಟನೆಯನ್ನು. ಸಚಿನ್ ಪೈಲಟ್ ಅವರ ಇಡೀ ನಡವಳಿಕೆ ಏನಿದೆ, ಅಥವಾ ಅದೊಂದು ರಾಜಕೀಯ ದಂಗೆಯನ್ನು ರಾಜಕೀಯ ಇದನ್ನು ಮಾತಾಡಲಾಗತ್ತಲ್ಲ, ಅದರ ಹಿಂದೆ ಭಾರತೀಯ ಜನತಾ ಪಕ್ಷ ಇದೆ ಅನ್ನೋದ್ರಲ್ಲಿ ಯಾವ ಅನುಮಾನ ಇಲ್ಲದೆ ಆ ಧೈರ್ಯ ಬರ್ತಿರಲಿಲ್ಲ ಅವರಿಗೆ ಬಹಳ ಸ್ಪಷ್ಟವಾಗಿ. ಸೊ ಅವರು ಬಿ ಜೆ ಪಿಯ ಹಲವು ನಾಯಕರ ಜೊತೆ ಅವರಿಗೆ ಸಂಪರ್ಕ ಇತ್ತು. ಸೊ ಆ ಕಾರಣಕ್ಕಾಗಿ ಈ ಒಂದು ದಂಗೆ ನಡೆದು ಹೋಗುತ್ತೆ ಅನ್ನುವ ನಿರೀಕ್ಷೆ ಬಿ ಜೆ ಪಿ ಇತ್ತು. ಆದರೆ ಬಿ ಜೆ ಪಿಯ ನಿರೀಕ್ಷೆ ಹುಸಿಯಾಗಿದೆ. ಅಂದರೆ ನರೇಂದ್ರ ಮೋದಿಯವರ ಸರ್ಕಾರ ಈ ಅಧಿಕಾರಕ್ಕೆ ಬಂದ ಮೇಲೆ ಇಂತಹ ಅಧಿಕಾರ ಕಬಳಿಕೆಯ ಹಲವು ಯತ್ನಗಳು ಇಂಡಿಯಾದಲ್ಲಿ ನಡೀತಾ ಬಂದಿವೆ, ಸಕ್ಸಸ್ಸು ಆಗಿದೆ. ಗೋವಾ ಒಂದು ಮಾದರಿ ಸಕ್ಸಸ್ ಅನ್ಬೋದು ನೀವು, ಮಧ್ಯಪ್ರದೇಶ್, ಕರ್ನಾಟಕ, ಹಾಗೆಯೇ ಈಶಾನ್ಯ ರಾಜ್ಯಗಳಲ್ಲಿ ಎಲ್ಲ ಕಡೆ ಕೂಡ ಬಿ ಜೆ ಪಿ ಈ ರಾಜಕೀಯ ಷಡ್ಯಂತ್ರವನ್ನು ರೂಪಿಸ್ತಾ ಅಧಿಕಾರ ಕಬಳಿಕೆಯ ರಾಜಕಾರಣ ಮಾಡ್ತಾ ಬಂದಿದೆ. ಯಾವುದೇ ನೈತಿಕತೆ, ಮಾನ ಮರ್ಯಾದೆ ಇಲ್ಲದ ರಾಜಕಾರಣ. ಒಂದು ಪಕ್ಷದಿಂದ ಆಯ್ಕೆಯಾದವ್ರನ್ನ ರಾಜೀನಾಮೆ ಕೊಡಿಸಿ ಇನ್ನೊಂದು ಮಾಡಿ ಗೌರ್ಮೆಂಟ್ ಕೆಳಗೆ ಅವರಿಗೇನೋ ಅಧಿಕಾರ ಕೊಡೋವಂಥದ್ದು, ಇದಕ್ಕೆ ಯಾವುದೇ ನೈತಿಕತೆ ಇಲ್ಲ. ಇದು ಎಲ್ಲದರಲ್ಲೂ ಕೂಡ ಬಿ ಜೆ ಪಿ ಸಕ್ಸಸ್ ಆಗಿತ್ತು ಅಲ್ವಾ. ಸೊ ಈ ಬಿ ಜೆ ಪಿ ಸಕ್ಸಸ್ ಆಗಿದ್ದೇನಿದೆ ಅದಕ್ಕೊಂದು ತಡೆ ಬಿದ್ದಿದೆ ಈಗ.
ಈಗ ನೋಡಿದರೆ, ಗಮನಿಸಿದರೆ ರಾಜಸ್ಥಾನದಲ್ಲಿ ಬಿ ಜೆ ಪಿಗೆ ಗೆಲುವು ಸಿಗುವ ಚಾನ್ಸಸ್ ಕಾಣ್ತಾ ಇಲ್ಲ. That means Congress ಸರ್ಕಾರ ಬೀಳುವ ಚಾನ್ಸಸ್ ಕಾಣ್ತಾ ಇಲ್ಲ. That's the first observation. ಇನ್ನು ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷ ಸ ವಿಚಿತ್ರವಾದ ಒಂದು ತೊಳಲಾಟದಲ್ಲಿ, ಸಂಕಟದಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ಅದರ ನಾಯಕತ್ವ ನಾಯಕತ್ವದ ಗುಣವನ್ನೇ ಕಳೆದುಕೊಂಡಿದೆ ಅಲ್ವಾ. ಸೋನಿಯಾ ಗಾಂಧಿಗೆ ವಯಸ್ಸಾಗಿದೆ. ರಾಹುಲ್ ಗಾಂಧಿ ಅವರು ಸತತ ಸೋಲಿನಿಂದಾಗಿ ಅವರು ಒಂಥರ ಅವರಿಗೆ ಪಪ್ಪು ಗಿಪ್ಪು ಅಂತ ಕರೆಯೋದು ನಿಜವೇನೋ ಅಂತ ಅವರೇ ಒಪ್ಪಿಕೊಳ್ಳುವಂತಹ ಒಂದು ಸ್ಥಿತಿ ಬಂದು ಒಂದು ನಿಸ್ಸಹಾಯಕವಾದ ಒಂದು ಸ್ಥಿತಿ. ಪ್ರಿಯಾಂಕಾ ಅವ್ರ ಮೇಲೆ ಈಗಾಗಲೇ ಒಂದು ಬ್ಯಾಗೇಜ್ ಇದೆ, ಗಂಡನ ಬ್ಯಾಗೇಜ್ ಹೊತ್ಕೊಂಡು ಬಂದಂಥವ್ರು. ಸೊ ಅವನು ವಾದ್ರ ಮಹಾನ್ ದುಷ್ಟ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಕಾಣ್ತಾ ಇಲ್ಲ. ಇಂಥ ಸ್ಥಿತಿಯಲ್ಲಿ ಇದ್ದಂಥ ಕಾಂಗ್ರೆಸ್ ರಾಜಸ್ಥಾನದಲ್ಲಿ ಒಂದು ಮೂವ್ ಮಾಡಿದೆ ಮತ್ತು ಆ ಮೂವ್ ಇಲ್ಲಿ ನಡೆಯಬಹುದಾದ ರಾಜಕ ರಾಜಕೀಯ ವಿಪ್ಲವವನ್ನು ತಡೆದಿದೆ ಅಂತ. ಸೊ ಈ ರಾಜಕೀಯ ವಿಪ್ಲವವನ್ನು ತಡೆದಿದ್ದು ಕೇವಲ ಕಾಂಗ್ರೆಸ್ ಮಾತ್ರ ಕಾರಣ, ಬೇರೆ ಬೇರೆ ಕಾರಣ ಅಥವಾ ಪರಿಸ್ಥಿತಿಯ ಪಿತೂರಿ ಕಾರಣನ, ಇದನ್ನು ಯಾವ ರೀತಿ ಬೇಕಾದರೂ ನಾವು ವಿಶ್ಲೇಷಣೆ ಮಾಡ್ಬೋದು. ಸೊ ಇದು ಪಾಠ ಆಗಬೇಕು ಅಂತ, that is what I believe. ಇದು ಕಾಂಗ್ರೆಸ್ಸಿಗೂ ಪಾಠ ಆಗಬೇಕು, ಬಿ ಜೆ ಪಿಗೂ ಪಾಠ ಆಗಬೇಕು. This is my first observation ಗೌಡ್ರೆ.
ಈ ರಾಜಸ್ಥಾನದಲ್ಲಿ ಈ ಬೆಳವಣಿಗೆ ಆರಂಭವಾಗ್ತಿದ್ದಂಗೆ, ಅಂದ್ರೆ ಸಚಿನ್ ಪೈಲಟ್ ಆ ಕಡೆ ಹೋಗ್ತಾರೆ, ಬಿಜೆಪಿ ಕಡೆ ಹೋಗುವ ಚಾನ್ಸಸ್ ಇದೆ ಅಂತ ಗೊತ್ತಾದಾಗಲೇ ಕಾಂಗ್ರೆಸ್ನಲ್ಲೇ ಕೆಲವರು ಹಿರಿಯರು ಮಾತಾಡ್ತಿದ್ರು, ನಮಗೆ ಅರ್ಥ ಆಗೋದಿಲ್ಲ ರೀ ಇದು, ಎಲ್ಲ ಮುಗಿದ ಮೇಲೆ ನಾವು ಎಚ್ಚರಾಗ್ತೀವಿ ಅನ್ನೋ ಥರದ ಕಮೆಂಟ್ಗಳು ಅಲ್ಲಿ ಕೇಳಿ ಬಂದಿದ್ದು. ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಆಗ ಕೂಡ ಹೆಚ್ಚು ಅಲರ್ಟ್ ಆಗಲಿಲ್ಲ. ಆಮೇಲೆ ಮತ್ತೊಂದು ವಿಚಾರ, ಮತ್ತೊಂದು ಕಾಂಗ್ರೆಸ್ನಿಂದ ಆದ ತಪ್ಪು ಅನಿಸ್ಬೇಕು ಗೊತ್ತಿಲ್ಲ, ಏನು ಎಲೆಕ್ಷನ್ ಅನ್ನ ಗೆದ್ದಾಗ ಸ ಯುವ ನಾಯಕತ್ವಕ್ಕೆ ಮಣೆ ಹಾಕದೇನೆ ಮತ್ತೆ ಗೆಹ್ಲೋಟ್ ಅಂತವರ ಕಡೆನೇ ಮುಖ ಮಾಡಿದ್ದು ಕಾಂಗ್ರೆಸ್, ಅದು ಎಲ್ಲೋ ತಪ್ಪಿತ?
ಒಂದು ಕಳೆದ ಲೋಕಸಭಾ ಚುನಾವಣೆಯ ದಯನೀಯ ಸೋಲಿನ ನಂತರ ಕಾಂಗ್ರೆಸ್ ಒಳಗಡೆ there is a fight between old guards and young Turks. ಇದು ಭಾಳ ಸ್ಪಷ್ಟವಾಗಿ. ಬಹುತೇಕ ಒಂದು ಕಾಲದಲ್ಲಿ ಯಾರು ರಾಹುಲ್ ಗಾಂಧಿಯ ಸುತ್ತಮುತ್ತ ಇದ್ದರೋ ಅವರೆಲ್ಲ ಬೇರೆ ಬೇರೆ ರೀತಿ ತಿರುಗಿ ಬೀಳೋದಕ್ಕೆ ಪ್ರಾರಂಭ ಮಾಡಿದ್ರು ಪಕ್ಷದ ನಾಯಕತ್ವದ ದೃಷ್ಟಿಯಿಂದ. ಸಿಂಧ್ಯಾ ಉದಾಹರಣೆಯನ್ನೇ ನೀವು ಅದಕ್ಕೆ ತೆಗೆದುಕೋಬಹುದು. ಸೊ ಅಲ್ಲಿ ಎರಡು ರೀತಿ ಕಾರಣ ಇದೆ. ಒಂದು ಯುವ ನಾಯಕತ್ವಕ್ಕಾಗಿರುವ ಯುವಕರಿಗಾಗಿರೋ ಸಮಸ್ಯೆ ಅಂದರೆ ರಾಹುಲ್ ಗಾಂಧಿ ಶಸ್ತ್ರತ್ಯಾಗ ಮಾಡಿದ್ದು ಅಂತ.
ಓಕೆ.
ಸೊ ಇವರೆಲ್ಲ ಬಹುತೇಕ ಮಹತ್ವಾಕಾಂಕ್ಷಿ ರಾಜಕಾರಣಿಗಳು. ಅವರು ತಮ್ಮ ನಾಯಕನಾದವನು ಯುದ್ಧ ಮಧ್ಯದಲ್ಲಿ ಶಸ್ತ್ರತ್ಯಾಗ ಮಾಡೋದನ್ನು ಅವರು ಎಕ್ಸ್ಪೆಕ್ಟ್ ಎಕ್ಸೆಪ್ಟ್ ಮಾಡಲ್ಲ. ಸೊ ಅದೊಂದು ಕಾರಣ ಇವರು ಮಾಡಿಬಿಟ್ರು. ಸೊ ಸೋನಿಯಾ ಗಾಂಧಿ ಹಂಗಾಮಿ ಅಧ್ಯಕ್ಷರು ಏನು ಅಧ್ಯಕ್ಷರು, ಅವರು ಸುತ್ತಮುತ್ತಲ ಇದ್ದಿದ್ದು ಈ ಹಳೆ ಕೋಟ್ರಿನೇ, ಅಹಮದ್ ಪಟೇಲ್ ಅಂತವರು, ಇಂಥ ಕೋಟ್ರಿಗಳು. ಅವರು ಫಾರ್ that Ashok Gehlot ಕೂಡ. ಸೊ ಆ ಫೈಟ್ನಲ್ಲಿ ಒಂಥರ ಇವರು ನಾಯಕ ಯಾವಾಗ ಓಡೋದ, ಈ ಯುವಕರು ಎಲ್ಲ ಓಡೋಗಕ್ಕೆ ಶುರು ಮಾಡಿದ್ರು. ಕಾಂಗ್ರೆಸ್ಸನ್ನು ತೊರೆದು ಬಿ ಜೆ ಪಿ ಸೇರೋದು, ಪಕ್ಷಾಂತರದ ಪರ್ವಗಳು ಎಲ್ಲ ಪ್ರಾರಂಭ ಆದವು. ಸೊ ರಾಜಸ್ಥಾನದಲ್ಲಿ ಆದ ಸಮಸ್ಯೆ ಅಂದರೆ ಮೂರು ಬಾರಿ ಮುಖ್ಯಮಂತ್ರಿ ಆದವರು ಗೆಹ್ಲೋತ್ ಅವರಿಗೆ ಕೊಡಬೇಕಾದ್ರು. ಆದರೆ ಕಾಂಗ್ರೆಸ್ ಸಮಸ್ಯೆ ಇರುವುದಲ್ಲಿ ಕಾಂಗ್ರೆಸ್ಸಿಗೆ ಯಾವಾಗ ಡೆಮೊಕ್ರೆಟಿಕ್ ಆಗಿರಬೇಕು, ಯಾವಾಗ ಇರಬಾರ್ದು ಅನ್ನೋದು ಗೊತ್ತಾಗಲ್ಲ.
Okay
In the sense Rajasthan Congress ಶಾಸಕಾಂಗ ಪಕ್ಷದಲ್ಲಿ ಗೆಹ್ಲೋತ್ ಅವರಿಗೆ ಬಹುಮತ ಇದ್ದಿದ್ದು ನಿಜ, ಆದರೆ ಗೆಲುವಿನಲ್ಲಿ ಪಾತ್ರ ಇರೋದು ಸಚಿನ್ ಪೈಲಟ್ದಾಗಿತ್ತು. ಆತ ಆ ಪಕ್ಷವನ್ನು ಕಟ್ಟೋದಕ್ಕೆ ಪಕ್ಷ ಅಧ್ಯಕ್ಷನಾಗಿ ಹೋರಾಟ ಮಾಡಿದ್ದು. ಸಿ ಅದರ ನಂತರ ಚುನಾವಣೆ ಗೆಲ್ಲೋದಕ್ಕೆ ಷಡ್ಯಂತ್ರಗಳನ್ನು ರೂಪಿಸಿದ್ದು, ಟಿಕೆಟ್ ಹಂಚಿಕೆ ಎಲ್ಲ ಯಶಸ್ಸು ಅವರಿಗೆ ಹೋಗಬೇಕು. ಆದರೆ ಒಂದು ಪ್ಯಾಚಪ್ ಮಾಡಿದ್ರು ಆ ಸಂದರ್ಭದಲ್ಲಿ. ಬಟ್ ಆ ಪ್ಯಾಚಪ್ ಮಾಡಿದ ಮೇಲೆ ಇವರಿಗೆ ಅಸಹನೆ ಪ್ರಾರಂಭ ಆಯಿತು. ಆ ಟೈಮ್ನಲ್ಲಿ B J P entered into B J P ಕಾಯ್ತಾ ಇರುತ್ತೆ ಹೆಂಗಿದ್ರಿ, ಯಾರ ಮನೆ ಬೆಂಕಿ ಪಾ ಪ್ರ ಕಾಂಗ್ರೆಸ್ ಮನೆಗೆ ಬೆಂಕಿ ಯಾವಾಗ ಬೀಳುತ್ತೆ ಅಂದರೆ ಗಳ ಎಳೆಯೋ ಕೆಲಸ ಮಾಡ್ತಾವ, ಕಾಯ್ತಾ ಇರುತ್ತೆ. ಸೊ ಇಲ್ಲಿ ಮಾಡಿದ್ದು ಅದನ್ನೇ. ಸಚಿನ್ನು ಅವ್ರಿಗೆ ಅನಿಸಿದ್ದು ಕಾಂಗ್ರೆಸ್ ನನಗೆ ಭವಿಷ್ಯ ಇಲ್ಲ ಅಂತ ಅನಿಸಿರ್ಬೇಕು. ಬಟ್ ಬೆಳವಣಿಗೆಗಳು ಹಾಗೆ ಆಗಲೇ ಇಲ್ಲ.
ಓಕೆ
ಅಂದರೆ ನಿಮಗೆ ಹದಿನೆಂಟು ಶಾಸಕರಿಗಿಂತ ಜಾಸ್ತಿ ಶಾಸಕರು ಒಂದು ಸಿಗದೇ ಇರೋದು ಅವರಿಗೆ. ನಿಮ್ಗೆ ಮೂವತ್ತು ಬೇಕು, ಸಣ್ಣ ಸಂಖ್ಯೆ ಅಲ್ಲ.
ಹ್ಞೂ
ಉಳಿದ ಕಡೆ ಬಿ ಜೆ ಪಿ ಇಂಥ ಇದು ಮಾಡಿದಾಗ ಅಂಥದ್ದು ಬೇಕಾಗಿರಲಿಲ್ಲ. ಕರ್ನಾಟಕದಲ್ಲಿ ಹದಿನಾರು ಹದಿನೇಳು ಜನ ಸಾಕಾಗಿತ್ತು ಅಲ್ವಾ. ಇನ್ನು ಮಧ್ಯಪ್ರದೇಶದಲ್ಲಿ ಇನ್ನೂ ತಿನ್ನು ಇದಿತ್ತು. ಗೋವಾದಲ್ಲಿ ಆ ಕಾಲದಲ್ಲಿ ಮಾಡಿದಾಗ ಒಂದು ಎರಡು ಬೇಕಾಗಿತ್ತು. ಸೊ ಇಲ್ಲಿ ಸಿಚುವೇಶನ್ ಬೇರೆ ಇತ್ತು. ಮತ್ತು ಅದ್ರ ಜೊತೆಗೆ ನೀವು ರಾಜಸ್ಥಾನದ ರಾಜ್ಯಪಾಲರ ಆಟ ಆಡೋಕೆ ಹೊರಟ್ರಲ್ಲ, ಅದು ಇನ್ನಷ್ಟು ಎಡವರ್ಸ್ ಆಯ್ತಾ ಹೋಯಿತು. ಆದರೆ ಇನ್ the sense ಸುಮ್ಮನೆ ನೀವು ಎಳಿತಾ ಹೋದಾಗ ಯಾವನೋ ಹೋಟೆಲ್ ಕೂತ್ಕೊಂಡು ಅವನಿಗೆ ತಲೆ ಕೆಟ್ಟೋಗುತ್ತೆ ಕಣ್ರಿ, ಫ್ಯಾಮ್ಲಿ ಇಲ್ಲ, ಇನ್ನೊಂದಿಲ್ಲ, ಹೊರಗೆ ಬರೋ ಹಂಗಿಲ್ಲ, ಆಯ್ತಪ್ಪ ವಾರ ಹದಿನೈದು ದಿವಸ ಓಕೆ, ಇದು ಇದು ಮುಗಿಯೋದು ಕತೆ ಇದು.
ಕರೆಕ್ಟ್ ಕರೆಕ್ಟ್
ಅವನು ಬ ಶಾಸನಸಭೆಯಲ್ಲಿ ಪ್ರೂವ್ ಮಾಡ್ತೀನಿ ಅಂದರೆ ಬಿಟ್ಕೊಡೋಕ್ಕೆ ರೆಡಿ ಇಲ್ಲ ರಾಜ್ಯಪಾಲ. ಎಳ್ಕೊಂಡು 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 ಬಂದ ತಕ್ಷಣ ಬಹುತೇಕ ಈ ಹದಿನೆಂಟರಲ್ಲಿ ಹತ್ತು ಜನ ಮತ್ತೆ ಫ್ರಸ್ಟ್ರೇಟರ್ ಅದು ಅಂತ ವರದಿ ಇತ್ತು. ಆ ಹತ್ತು ಜನ ಸಾಕಪ್ಪ ರಿಟರ್ನ್ ಆರು ಹೋಗ್ತೀವಿ ನಮಗಂತ ಇಲ್ಲಿ ಯಾವುದೋ ಹೋಟೆಲಲ್ಲಿ ಉಳ್ಕೊಂಡು ಯಾರೋ ಸಚಿನ್ನ ಪೈಲಟ್ ಗುಂಪಿನಲ್ಲಿದ್ದವರು ಅವರು ಹೊರಗೆ ಬರುವ ಸಿದ್ಧತೆಯಲ್ಲಿದ್ದರು. ಸೊ ಈ ಹೊರಗೆ ಬರುವ ಸಿದ್ಧತೆಯಲ್ಲಿ ಇವರು ಇರುವುದರಿಂದ ಸಚಿನ್ಗೆ ಬೇರೆ ದಾರಿ ಇರಲಿಲ್ಲ ಪೈಲಟ್ಗೆ. ಸೊ ಅದ್ರ ಜೊತೆಗೆ ಅವನು is a very smart mover. ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಸಚಿನ್ ಮಾತನಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ ಭಾಳ ಸ್ಪಷ್ಟವಾಗಿ, ನಮ್ಮ ಸಮಸ್ಯೆ ಎಲ್ಲ ಬಗೆಹರಿದಿದೆ ಅವನ ಪ್ರಿಯಾಂಕಾ ಜೊತೆ ಮಾತನಾಡಿದ ಮೇಲೆ.
ಓಕೆ
ಸೊ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾದ ಬಿ ಜೆ ಪಿಯ ಈ ಒಂದು ಯತ್ನ ಸೋಲದ ಕಾರಣ ಯಾರು ಗೊತ್ತಾ ನಿಮಗೆ? ಬಹಳ ಮುಖ್ಯವಾದ ಕಾರಣ ಅಂದರೆ ಬಿ ಜೆ ಪಿಯ ರಾಜಸ್ಥಾನದ ನಾಯಕಿಯಾಗಿರುವ ವಸುಂಧರಾ ರಾಜೆ.
ಓಕೆ ಓಕೆ
ಅವರು ಎಂದೂ ಕೂಡ ಆಸಕ್ತಿನೇ ತೋರಿಸಿಲ್ಲ. ಅವರ ಫೈಟ್ ಏನಿದೆ ಬಿ ಜೆ ಪಿ ವರ್ಕರ್ ಜೊತೆ ಮೊದಲಿಂದಲೂ ಇದೆ. ಉಳಿದ ಎಲ್ಲ ಕಡೆ ಮಾಡಿದಾಗ ಅಲ್ಲಿಯ ರಾಜ್ಯಘಟ್ಟದ ಪ್ರಮುಖ ನಾಯಕರು, ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಯಡಿಯೂರಪ್ಪ, ಮಧ್ಯಪ್ರದೇಶದಲ್ಲಿ ಶಿವರಾಜ್ ಸಿಂಗ್ ಚೌಹಾಣ್ ಅವರೆಲ್ಲ ಇಳಿದ್ಬಿಟ್ಟಿದ್ರು, ಹೈಕಮಾಂಡ್ ಹೇಳಿದಂತೆ ಮಾಡ್ತಿದ್ರು.
ಓಕೆ ಓಕೆ
ಇಲ್ಲಿ ಇವರು ಒಂದು ಅಂತರವನ್ನು ಕಾಪಾಡ್ಕೊ ಬಂದ್ಬಿಟ್ಟಿದ್ರು ಮತ್ತು ಅದನ್ನು ಮೀರಿ ಏನೂ ಮಾಡೋಕ್ಕೆ ಸಾಧ್ಯ. ಯಾಕಂದರೆ ಸ್ಟಿಲ್ ಅರವತ್ತೆಪ್ಪತ್ತು ಶಾಸಕರು ಏನಿದೆ ರಾಜಸ್ಥಾನದ ಬಿ ಜೆ ಪಿ ಶಾಸಕರು, ಅವರು ವಸುಂಧರಾ ರಾಜೆ ಅವ್ರು ಹೇಳ್ದಂಗೆ ಕೇಳುವಂಥವ್ರು. ಅವ್ರಿಗೆ ಆ ರೀತಿ ನಿಯಂತ್ರಣ ಇದೆ. ಮತ್ತು ಅವ್ರು ಎಲ್ಲೂ ಮಾತಾಡಿಲ್ಲ, ಇನ್ನೊಂದು ಮಾಡಿಲ್ಲ. ಕೆಲವು ಮೂಲಗಳ ಪ್ರಕಾರ ವಸುಂಧರಾ ರಾಜೆ ಅಶೋಕ್ ಗೆಹ್ಲೋತ್ ಹೇಳಿದ್ರು, ನಾನಿದ್ದೀನಿ don't worry ಅಂತ. ಆ ಮಾತುಗಳು ಕೂಡ ಇದೆ.
okay okay
ಯಾಕೆಂದರೆ ಅವರಿಗೆ ಈ ಸಚಿನ್ ಪೈಲಟ್ ಬರೋದು ಇಷ್ಟ ಇಲ್ಲ. ಅಂದರೆ ರಾಜಸ್ಥಾನದ ರಾಜಕೀಯದಲ್ಲಿ this that B J ಪಿಗೆ ಸಚಿನ್ ಪೈಲಟ್ ಬರೋದ್ರಿಂದ ಅವರು ಅಧಿಕಾರ ನಡೆಸಿದವರು, ಮುಖ್ಯಮಂತ್ರಿ ಆದವರು, ಇನ್ನೊಂದು ಮಾಡೋದು, ಪಕ್ಷದ ಹೊಸಬರು ಯಾರಿಗೋ ಬಿಟ್ಕೊಡೋದಕ್ಕೆ ಸಿದ್ಧ ಇಲ್ಲ. ಅದು ಬಹುದೊಡ್ಡ ಹೆಡೇಕ್ ಆಗೋಯ್ತು ಬಿ ಜೆ ಪಿಗೆ, ಏನು ಹ್ಯಾಂಡಲ್ ಮಾಡೋದಿದ್ರು ಸರಿ. ಯಾಕಂದರೆ ಯಾರು ವಸುಂಧರಾ ರಾಜೆ ಅವರು ಈ ಮೋದಿ ಜೈ ಮೋದಿ ಅಂತ ಹೇಳೋರು ಅಲ್ಲ ಅವಳು. ಅದು ಅಂತರವನ್ನು ಹಳೆ ಕಾಲದ ನಾಯಕಿ ಕಾಪಾಡ್ಕೊ ಬರ್ತಾಳೆ. ಅವ್ರದ್ದೊಂದು ಸ್ಟ್ಯಾಚರ್ ಇದೆ, ಮಹಾರಾಜರ ವಂಶ, ಈ ಮಹಾರಾಜರ ವಂಶ ಮಹಾರಾಜರ ಟೈಪ್ ಇರ್ತಾರೆ ಅವರಿಗೆ, ಅವ್ರ ಜನತಾ ತಲೆ. She never did it. So ಆ ಕಾರಣಕ್ಕೆ ಬಿ ಜೆ ಪಿಗೆ ಬಹುದೊಡ್ಡ ಹೊಡೆತ ಆಯಿತು. ಸೊ ನಾನು ಈ ವಿಚಾರ ನಿಮಗೆ ಹೇಳಿದಾಗೆ ಕಾಂಗ್ರೆಸ್ನಲ್ಲಿ ಈ ಕಾಂಗ್ರೆಸ್ಸಿಗೆ ಬರೋದಾದರೆ ಈ ಹಿರಿಯ ನಾಯಕರು ಏನಿದ್ದಾರೆ, ಅಹಮದ್ ಪಟೇಲ್ ಆ್ಯಂಡ್ ಕೋಟ್ರಿ ಏನಿದೆ, ಅವರು ಈ ಯುವ ನಾಯಕರನ್ನ ನೆಗ್ಲೆಕ್ಟ್ ಮಾಡೋ ಹಾಗೆ ಈಗ ಕೆ ಸ್ವಲ್ಪ ವಯಸ್ಸಾದಾಗಿರುತ್ತೆ, ಇವನೇನು ಹುಡುಗ, ನಿನಗೇನು ಬುದ್ಧಿ ಇದೆಯಾ, ಅನುಭವ ಎಲ್ಲ ಇಲ್ಲ, ನನಗೆ ಇರೋದು ಅನುಭವ, ಇಂಥ ಮನಸ್ಥಿತಿ ಇತ್ತಲ್ಲ, ಅದು ಕಾಂಗ್ರೆಸ್ ಒಳಗೆ ಮತ್ತೆ ಪ್ರಬಲ ಆಯಿತು. ಆದರೆ ಇದ್ದಕ್ಕಿದ್ದಾಗೆ ಎಸ್ ಲೇಟ್ ರಿಯಲೈಸೇಷನ್ ಅಲ್ಲ, ಅದು ಮೊನ್ನೆ ರಿಯಲೈಸೇಷನ್ ಆಗಿದ್ದು. ಸೊ ಆವಾಗ ಮಾತುಕತೆ ಪ್ರಾರಂಭ ಮಾಡಿದ್ರು. ಮೋಸ್ಟ್ಲಿ ಅದು ಪ್ರಿಯಾಂಕಾ ಅವತ್ತೇ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದರು. ಸೊ ಪ್ರಿಯಾಂಕಾ ಮಾತಾಡೋದಕ್ಕೆ ಇನಿಷಿಯೇಟಿವ್ ತಗಡಾಗಿ ಕಾಣುತ್ತೆ ನನಗೆ. ಸೊ ಇದು ಕಾಂಗ್ರೆಸ್ ಒಳಗಡೆ ಪ್ರಿಯಾಂಕಾ ಸಕ್ರಿಯವಾಗಿ ರಾಜಕಾರಣ ಮಾಡುವುದ ಒಂದು ಮುನ್ಸೂಚನೆ ಕೂಡ ಇರ್ಬೋದು ಅಂತ ನನಗೆ ಅನಿಸುತ್ತೆ ಗೌಡ್ರೆ.
ಇದು ಮತ್ತೆ ಪ್ರಿಯಾಂಕಾ ಅಂತವರ ಕೈಗೆ ಅಥವಾ ರಾಹುಲ್ ಮತ್ತೆ ಒಂದು ಹಂತಕ್ಕೆ ಗಟ್ಟಿಯಾಗಿ ನಾಯಕತ್ವವನ್ನು ಸಾರಥ್ಯ ವಹಿಸೋಕೆ ನಿಂತರೆ ಕಾಂಗ್ರೆಸ್ಗೆ ಏನಾದರೂ ಹೊಸ ಒಂದು ಶಿಸ್ತು ಸಿಗಬಹುದು ಅನ್ಸುತ್ತಾ?
ಈಗ ಡೌಟ್.
ಓಕೆ
ನಾನು ಯಾಕೆ ಡೌಟ್ ಅಂದರೆ, ಒಂದು ನೆಹರು ಕುಟುಂಬ ಔಟ್ಡೇಟೆಡ್ ಆಗಿದೆ, ಅವ್ರಿಗೆ ಮತ ತರುವ ಶಕ್ತಿ ಇಲ್ಲ ಈಗ. ರಾಹುಲ್ ಗಾಂಧಿಗೆ ಆ ಶಕ್ತಿ ಇಲ್ಲ, ಪ್ರಿಯಾಂಕಾಗೆ ಆ ಶಕ್ತಿ ಬರುತ್ತೆ ಅಂತ ಅದು ಮೂರ್ಖತನ. ಅಂದರೆ ಪ್ರಿಯಾಂಕಾ ಗಾಂಧಿ ಸೀರೆ ಉಟ್ಕೊಂಡ್ರೆ ಇಂದಿರಾ ಗಾಂಧಿ ಟೈಪ್ ಬರ್ತಾ ಓಟ್ ಹಾಕ್ಬಿಡ್ತಾರೆ ಅಂತ ಕಾಂಗ್ರೆಸ್ನವ್ರ ಯೋಚನೆ ಇದ್ರ ಮೀನು ಮೇಲೆ ಹೋಗಲ್ಲ.
ಓಕೆ ಓಕೆ ಓಕೆ
ದಡ್ಡನ ಮಕ್ಕಳು ಅವ್ರು ಯಾವತ್ತೂ ಅರವತ್ತು ಎಪ್ಪತ್ತರ ದಶಕಕ್ಕೆ ನಿಂತ್ಕೊಂಡ್ಬಿಟ್ಟಿದ್ದಾರೆ ಅವ್ರು ಮುಂದೆ ಬೆಳೆದೂ ಇಲ್ಲ, ಬೆಳೆಯಲ್ಲ. ಓ ಸೋನಿಯಾ ಗಾಂಧಿ ನೋಡಿದ್ರ, ಅಲ್ಲ ಇವಳು ಪ್ರಿಯಾಂಕಾ ಗಾಂಧಿ ನೋಡಿದ್ರ, ಓ ಅಜ್ಜಿ ಟೈಪೇ ಕಾಣ್ತಾರೆ ಕಣ್ರಿ ಅಂಥ ಜನ ಭಾಳ ಕಡಿಮೆ ಇದ್ದಾರೆ, ಅಷ್ಟು ಮೂರ್ಖರಾಗಿಲ್ಲ. ಬಟ್ ಅದೊಂದೇ ಕಾರಣಕ್ಕೆ ನೀವು ಮಾಡೋಕ್ಕಾಗಿಲ್ಲ. ಅದ್ರ ಜೊತೆಗೆ ನಾನು ಹೇಳಿದೆ ಅವರಿಗಿರುವ ಬ್ಯಾಗೇಜ್ ಅಂತ.
ಅವಳಿಗಿರುವ ಬಹುಮುಖ್ಯ ಗಾಜು ಬ್ಯಾಗೇಜ್ ಅವಳ ಗಂಡನೇ ಆಗಿದೆ. ಅವನು ದೇಶ ಮಾರಾಟ ಮಾಡಿದ್ರು ಮಾಡ್ದ, ನನಗೇನು ಅನುಮಾನ ಇಲ್ಲ. ಪ್ರಿಯಾಂಕಾ ಪವರ್ಫುಲ್ ಆಗ್ಬಿಟ್ರೆ ಅವ್ನು ಮಾರಾಟ ಮಾಡೋದಕ್ಕೆ ಹಿಂಜರಿಯಲ್ಲ. ಬಟ್ ಇದೆಲ್ಲದರ ನಡುವೆ ನೀವು ಈ ಕೋವಿಡ್ ಬಂದ ಮೇಲಾಗಲಿ ಇತ್ತೀಚಿನ ಎಲ್ಲ ಬೆಳವಣಿಗೆಗಳಿಗೆ ನಿಜವಾಗಿ ಫೈಟ್ ಮಾಡ್ತಿರುವ ಪ್ರತಿಪಕ್ಷದ ಏಕಮೇವ ನಾಯಕ ಅಂತಂದರೆ ರಾಹುಲ್ ಗಾಂಧಿನೇ.
Okay
Is fighting China ವಿಚಾರದಲ್ಲಾಗಲಿ, ಪಾಪ ಯಾರು ಬೆಂಬಲ ಕೊಡೋರಿಲ್ಲ, ಮಾಧ್ಯಮ ಅವ್ರ ಜೊತೆಗಿಲ್ಲ, ಮಾಧ್ಯಮ ಅವ್ನು ಗೇಲಿ ಮಾಡುತ್ತೆ ಅಲ್ವಾ, ಅವ್ರು ಮಾತಾಡಿದ್ದೆಲ್ಲ ಗೇಲಿ ಮಾಡ್ತಾರೆ. ಬಹುತೇಕ ಅವ್ರು ಚೀನಾ ಏನು ಗಡಿಯಲ್ಲಿ ಮಾಡುವ ತಂಟೆಯಿಂದ ಹಿಡಿದು ಎಲ್ಲದರವರೆಗೂ ರಾಹುಲ್ ಗಾಂಧಿ ಬಹಳ ಪರ್ಫೆಕ್ಟ್ ಆದ ಒಂದು ಸ್ಟೇಟ್ಮೆಂಟ್, ಬಟ್ ಇಮೇಜ್ ಇಲ್ಲ. ಸೊ ಆ ಕಾರಣಕ್ಕೆ ಅವ್ರ ಇಮೇಜ್ ನಾಶ ಆಗಿರೋದ್ರಿಂದ ಮತ್ತೆ ಇಮೇಜ್ ಬಿಲ್ಡ್ ಮಾಡೋದು ಕಷ್ಟ. ಅದಕ್ಕೆ ಅದಕ್ಕೆ ಬೇಕಾದ ಒಂದು ಮನಸ್ಥಿತಿ ರಾಹುಲ್ಗಿದೆ ಅಂತ ನನಗನ್ಸಲ್ಲ. ನೀವು ಈಗ ಇಮೇಜ್ ಮತ್ತೆ ಬಿಲ್ಡ್ ಮಾಡೋದಿದ್ರೆ ನೀವು ಜನರ ಜೊತೆ ನೇರವಾದ ಸಂಪರ್ಕ ಇರಬೇಕು. ಮಾಧ್ಯಮಗಳು ಹೇಳೋ ಸುಳ್ಳು, ಮೋದಿ ಭಕ್ತರು ಹೇಳೋ ಸುಳ್ಳು, ಅದಕ್ಕೆ ಮೀರಿದವನಾಗಿದ್ದೇನೆ ನಾನು, ಅವ್ರು ಮಾಡ್ತಾ ಇರೋದು ಅಪಪ್ರಚಾರ ಅಂತ ಜನರಿಗೆ ತಿಳಿಸಿ ಅವ್ರು ಕನ್ವಿನ್ಸ್ ಮಾಡಬೇಕಾಗಿದೆ. ಬಟ್ ಜನರು ಕನ್ವಿನ್ಸ್ ಮಾಡೋದು ಈಸಿ ಅಲ್ಲ. ಜನ ಈ ಮಾಧ್ಯಮಗಳು ಸೃಷ್ಟಿಸಿರುವ ಈ ಸುಳ್ಳನ್ನು ಜನ ನಂಬ್ತಿದ್ದಾರೆ. ಮೋದಿ ಹೇಳಿದ್ದನ್ನು ನಂಬ್ತಾರೆ, ಅಮಿತ್ ಶಾ ಹೇಳಿದ್ದನ್ನು ನಂಬ್ತಾರೆ, ಮುಬ್ಬಕ್ತರು ಹೇಳಿದ್ದನ್ನು ನಂಬ್ತಾರೆ, ಆರ್ ಎಸ್ ಎಸ್ ಕಾರ್ಯಕರ್ತರು ಹೇಳಿದ್ದನ್ನು ನಂಬ್ತಾರೆ, ಬಹುಸಂಖ್ಯಾತ ಜನ. ಅದು ಹಾಗಲ್ಲ, ಸತ್ಯ ಹೀಗಿದೆ ಅಂತ ನನಗೆ ಪ್ರೂವ್ ಮಾಡೋದಕ್ಕೆ ಜನರ ನಡುವೆ ಒಂದು ಸಂಪರ್ಕ ಇರಬೇಕು. ಜನರ ನಡುವೆ ಸಂಪರ್ಕ ಅಂದರೆ ರಾಹುಲ್ ಗಾಂಧಿ ತಕ್ಷಣ ಭಾರತಾದ್ಯಂತ ಪಾದಯಾತ್ರೆ ಮಾಡಬೇಕು. That is what I believe. ಪಾದಯಾತ್ರೆ ಮೂಲಕ ಒಂದು ದೇಶವನ್ನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ, ಹಾಗೆಯೇ ದೇಶ ದೇಶದ ನಾಗರಿಕರು ಈ ನಾಯಕನನ್ನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ, ಇದು ಪರಸ್ಪರವಾದ್ದು. ಒಬ್ಬ ನಾಯಕ ದೇಶ ಜನರಿಗೆ ಅರ್ಥ ಆಗಬೇಕು, ದೇಶದ ಜನ ನಾಯಕನಿಗೆ ಅರ್ಥ ಆಗಬೇಕು. ಅದು ನಾಯಕ ಮತ್ತು ಸಾಮಾನ್ಯ ಜನರ ನಡುವಿನ ಒಂದು ಸಂಬಂಧ. ಆ ಸಂಬಂಧ ಗಟ್ಟಿಯಾಗಿದ್ದರೆ ಸುಳ್ಳುಗಳೇನು ಮಾಡಲ್ಲ, ಭ್ರಮೆಗಳೇನು ಮಾಡಲ್ಲ. ಬಟ್ ಆ ಅಂಥ ಸ್ಥಿತಿ ರಾಹುಲ್ಗೆ ಆ ಮನಸ್ಸು ಬಂದಿಲ್ಲ ಕಾಣುತ್ತೆ. ಆ ತಕ್ಷಣ ಪುಸ್ತಕದ ಎದೆಯಲ್ಲಿ ಇಟ್ಲಿಗೋ ಏನೋ ಹೊಂಟೋಗ್ತಾರೆ, ಹೋಗೋಕ್ಕಾಗಲ್ಲ.
ಓಕೆ
ದೇಶದ ಜನರ ಜೊತೆ ಒಂದು ಸಂಬಂಧವನ್ನು ಬೆಳೆಸಿ ಅಂತ. ಕಾಂಗ್ರೆಸ್ ಲಾಸ್ಟ್ that. ಇಡೀ ಕಾಂಗ್ರೆಸ್ ನೀವು ಇದು ಸ್ವಾತಂತ್ರ್ಯ ಚಳವಳಿ ನಡೆಸಿದ ಕಾಂಗ್ರೆಸ್ ಪಕ್ಷ ಅಲ್ಲ, ಆ ಕಾಂಗ್ರೆಸ್ ಲಾಸ್ಟ್ ಅದು. ಇದು ಜನರ ನಡುವೆ ಅಲ್ಲ, ಇದು ರಿಯಲ್ ಎಸ್ಟೇಟ್ನ ಕಾಂಗ್ರೆಸ್ ಇದು ಅಲ್ವಾ, ವ್ಯಾಪಾರದ ಕಾಂಗ್ರೆಸ್ ಆಗೋಗ್ಬಿಟ್ಟಿದೆ, ಕೋಟ್ರಿಗಳ ಕಾಂಗ್ರೆಸ್ ಆಗಿಬಿಟ್ಟಿದೆ. So that is a problem. ಜನರ ಜೊತೆ ಸಂಪರ್ಕ ಹೇಗಿರಬೇಕು ಅಂತ ಗೊತ್ತಿಲ್ಲ. ಸೊ ಎಲ್ಲ ಕಡೆ ನೀವು ಕಾಂಗ್ರೆಸ್ ನಾಯಕತ್ವ ಬೇರೆ ಬೇರೆ ಕಾರಣಗಳಿಗಾಗಿ ಹಣದ ತೈಲಿಯನ್ನು ಯಾರು ಇಟ್ಕೊಂಡಿದ್ದಾರೆ, ಯಾರಿಗೆ ಭುಜಬಲ ಇದೆ ಅಂಥವ್ರನ್ನ ಅಧ್ಯಕ್ಷರು ಮಾಡೋದು ಬಂದ್ಬಿಟ್ಟಿದೆ. ಅವರು ಜನರ ಜೊತೆ ಸಂಪರ್ಕ ಕಷ್ಟ. ಅವರೊಂದು ಒಂದೊಂದು ಏರಿಯಾದಲ್ಲಿ ಏನೋ ಮಾಡ್ಕೊಂಡು ಹೋಗ್ಬೋದು, ಬಟ್ ಆ ಕಾಂಗ್ರೆಸ್ಸಿಗೆ ಪುನರ್ಜೀವನ ಕೊಡೋದಕ್ಕೆ ಕಷ್ಟ ಆ್ಯಸ್ ಆಫ್ ನಾವು.
ಓಕೆ ನನಗೆ ಕಡೆಯದಾಗಿ ಕೇಳಬೇಕು ಅನಿಸೋದೇನೆಂದರೆ, ಈ ಬಿ ಜೆ ಪಿಯ ರಾಜಕಾರಣ, ನುಂಗಿ ಹಾಕುವ ರಾಜಕಾರಣದ ಎದುರಲ್ಲಿ ರಾಹುಲ್ ಗಾಂಧಿ ಅಂತವರು ಎಲ್ಲೋ ಒಂದು ಮಿತಿಯಲ್ಲಾದರೂ ಗಟ್ಟಿಯಾಗಿ ನಿಲ್ತಾರೆ ಅಥವಾ ಮಾತಾಡ್ತಾರೆ. ಆದರೆ ನಮ್ಮ ಯುವ ನಾಯಕತ್ವ, ಪೈಲಟ್ ಅಂತವರಾಗಲಿ, ಮೊನ್ನೆ ಸಿಂಧಿಯಾ ಥರದವರಾಗಲಿ, ಅವರಿಗೆ ಒಂದು ತಾಳ್ಮೆ ಅನ್ನೋದು ಇಲ್ಲದೆ ಹೋಗಿದೆಯಾ? ಅಂದರೆ ಈ ಹಂತದಲ್ಲಿ ದೇಶದ ಸ್ಥಿತಿ ಏನಿದೆ, ಕೋವಿಡ್ನಂಥದ್ದು ಇದ್ದಾಗ ಇವರಿಗೆ ಅಧಿಕಾರವೇ ಮುಖ್ಯವಾಯಿತು. ಈ ಯುವ ನಾಯಕತ್ವದಲ್ಲಿ ಸಹನೆ ಅನ್ನೋದು ಕಡಿಮೆ ಆಗಿದೆಯಾ? ಈ ಕ್ಷಣಕ್ಕೆ ಪ್ರತಿಫಲ ಬೇಕು ಅನ್ನುವ ಆಸೆ ಇದು ಎಲ್ಲಿಗೆ ತಗೊಂಡು ಹೋಗ್ಬಿಡಬಹುದು ಅಂತ?
ಗೌಡ್ರೆ, ಒಂದು ಸಹನೆ ಕಡಿಮೆ ಅನ್ನೋದು ಒಂದು ನಿಜ. ಎರಡನೇದಾಗಿ ಸೈದ್ಧಾಂತಿಕ ಬದ್ಧತೆ ನಾಶವಾಗುವುದು. ಮೂರನೇದಾಗಿ ಪವರ್ ಪೊಲಿಟಿಕ್ಸ್ ಅಂತ. ಈ ಅಧಿಕಾರ ರಾಜಕಾರಣದಲ್ಲಿ ಸಿದ್ಧಾಂತಕ್ಕೆ ಬದ್ಧತೆಗೆ ಯಾವ ಕೆಲಸನೂ ಇಲ್ಲ ಅಲ್ವಾ? ಸೊ ಸಮಸ್ಯೆ ಬರುವುದು ನೀವು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ನೀವು ಆಯ್ಕೆ ಮಾಡಿಕೊಂಡಿದ್ರೆ ಒಂದು ಪಕ್ಷವನ್ನು ಯಾಕೆ ಆಯ್ಕೆ ಮಾಡ್ಕೊತೀರಿ ಒಂದು. ಸೊ ಕಾಂಗ್ರೆಸ್ಸು ಯಾಕೆ ಅನಿವಾರ್ಯ ಅಂದರೆ ಈ ದೇಶದ ಧರ್ಮ ನಿರಪೇಕ್ಷತೆ ಎತ್ತಿ ಹಿಡಿಯೋದಕ್ಕಾಗಿ, ಕೋಮುವಾದವನ್ನು ತಡೆಯೋದಕ್ಕಾಗಿ, ಏನು ರಾಮ ಮಂದಿರದ ರಾಜಕಾರಣ ಇದೆಯಲ್ಲ, ಧರ್ಮವನ್ನು ರಾಜಕಾರಣಕ್ಕೆ ಬೆರೆಸಿ ರಕ್ತಪಾತ ಮಾಡುವುದನ್ನು ವಿರೋಧಿಸೋಕ್ಕಾಗಿ, ಸೈದ್ಧಾಂತಿಕ ಕಾರಣಕ್ಕಾಗಿ ನೀವು ಬಿ ಜೆ ಪಿಯನ್ನು ವಿರೋಧ ಮಾಡಬೇಕಾಗಿದೆ ಅಲ್ವಾ?
Correct.
So ಆದರೆ ಇಲ್ಲಿರುವ ಸಮಸ್ಯೆ ಏನು ಅಂದರೆ ಇವತ್ತಿನ ಹುಡುಗರಿಗೆ ಆ ಸೈದ್ಧಾಂತಿಕ ಬದ್ಧತೆ ಇಲ್ಲ.
Okay
ಅಂದರೆ ಬಹಳಷ್ಟು ಜನ ಕಾಂಗ್ರೆಸ್ನಲ್ಲಿ ಇರುವವರಿಗೂ ಕೂಡ ಬಿ ಜೆ ಪಿಯ ಧರ್ಮ ರಾಜಕಾರಣ ಗೊತ್ತಿಲ್ಲದಿದ್ದಂಗೆ ಇಷ್ಟ ಆಗುತ್ತೆ.
okay okay
ಬಹುಸಂಖ್ಯಾತರಿಗೆ ಬಿ ಜೆ ಪಿಯ ಹಿಂದುತ್ವದ ರಾಜಕಾರಣ ಗೊತ್ತಿಲ್ಲದಿದ್ದಂಗೆ ಇಷ್ಟ ಆಗುತ್ತೆ. ಹಿಂದುತ್ವದ ರಾಜಕಾರಣದ ಅಪಾಯವನ್ನು ಅವರಿಗೆ ಮನದಟ್ಟು ಮಾಡುವ ಕೆಲಸ ನಡೆದೇ ಇಲ್ಲ. ಸೊ ಬಹಳ ಸರಳವಾಗಿ ಅಂದರೆ ಜನರಿಗೆ ಗೊತ್ತಿರುವ ಭಾಷೆ ಇರುತ್ತಲ್ಲ, ಆ ಭಾಷೆಯಲ್ಲಿ ಮಾತನಾಡುವುದನ್ನು ಬಿ ಜೆ ಪಿ ಇತರ ಪಕ್ಷಗಳು ಪ್ರಾರಂಭನೆ ಮಾಡಿಲ್ಲ. ಯಾಕೆಂದರೆ ಬಹಳ ಸರಳವಾಗಿ ಒಂದು ಪ್ರಶ್ನೆ ನೀವು ಯಾರ ಹತ್ರ ಕೇಳಿ, ಈಗ ರಾಮ ಮಂದಿರದ ಬಗ್ಗೆ ನಾನು ಭಾಳ ಜನ ಹತ್ರ ಮಾತನಾಡುವಾಗ ಗೊತ್ತಿದ್ದವ್ರೆ ಒಂದು ಸರಳವಾಗಿ ಒಂದು ಪ್ರಶ್ನೆ ಕೇಳ್ತಾರೆ ಅವರು. ಜನ ಆಲೋಚನೆ ಮಾಡಿ ಹೇಗೆ ಯೋಚನೆ ಮಾಡ್ತಾರೆ ಅನ್ನೋದು ಅದು ಅದು ಪ್ರತಿಬಿಂಬಿಸ್ತದೆ. ಏನು ಹೇಳ್ತಾರೆ ಅವರು? ರೇ, ನಮ್ಗೆ ಹಿಂದೂಗಳಿಗೆ ಇರೋದು ಒಂದೇ ರಾಮ ಮಂದಿರ ಕಂಡ್ರಿ, ರಾಮ ರಾಮ ಜನ್ಮಸ್ಥಾನ, ನಾವಿಲ್ಲಿ ಮಾಡ್ಕೋತೀವಪ್ಪ, ನಮಗೇನು ಇಂಡಿಯಾ ಬಿಟ್ಟರೆ ಬೇರೆ ದೇಶ ಇದೆಯಾ? ಇದು ಸಾಮಾನ್ಯ ಜನ ಯೋಚನೆ. ಇದಕ್ಕೆ ಯಾವ ಉತ್ತರವನ್ನು ಕೊಡಬೇಕು ಅನ್ನೋದು ಕಾಂಗ್ರೆಸ್ ಅಂತವ್ರಿಗೆ ಗೊತ್ತಿರಬೇಕಾಗಿತ್ತು ಅಲ್ವಾ? ಈ ಎಮೋಷ್ನಲ್ ಆದ ಇಂಥ ಪ್ರಶ್ನೆಗಳಿವೆ, ಇದಕ್ಕೆ ಉತ್ತರ ಕೊಡುವ ಶಕ್ತಿ ಬಿ ಜೆ ಪಿ ಇತರ ಪಕ್ಷಗಳಿಗಿಲ್ಲ.
okay
B J P ಇದೇ ಭಾಷೆಯಲ್ಲಿ ಮಾತನಾಡುತ್ತೆ, ಅದು ಜಿ ಇವತ್ತಿನ ಬಹುಸಂಖ್ಯಾತರ ಭಾಷೆ, ಬಹುಸಂಖ್ಯಾತ ಹಿಂದೂಗಳ ಭಾಷೆ. ರಾಮಪ್ಪ, ರಾಮ ಮರ್ಯಾದಾ ಪುರುಷೋತ್ತಮ ಅಲ್ವಾ? ಸೊ ಅವನಿಗಿರುವುದು ಇದೊಂದೇ ಜನ್ಮಸ್ಥಳ. ಸೊ ಮುಸ್ಲಿಮರಿಗೆ ಮಕ್ಕಾ ಮದೀನಾ ಇದ್ದಂಗೆ ನಮಗೆ ಇದು ಕ ಇದು ಅಯೋಧ್ಯೆ ಮತ್ತು ಮಥುರಾ ಇದೆ. ಈ ರೀತಿ ಲ್ಯಾಂಗ್ವೇಜ್ನಲ್ಲಿ ಮಾತನಾಡುವವರಿದ್ದಾರಲ್ವ, ಅವರ ಎಮೋಷ್ನಲ್ ಆದ ಈ ಮಾತುಗಳನ್ನು ಅದು ಅಲ್ಲ ಅಂತ ಕನ್ವಿನ್ಸ್ ಮಾಡಬೇಕು. ನೀವು ಅದನ್ನು ಸುಮ್ಮನೆ ತಿರಸ್ಕಾರ ಮಾಡ್ಟೋಗ್ಬಿಟ್ರೆ ಅವ್ರು ಬದಲಾಗಲ್ಲ.
okay okay
ನೀವಿರೋ ಜಾಗದಲ್ಲೇ ಇರ್ತೀರಿ, ಬಿ ಜೆ ಪಿ ಅವರಿರೋ ಜಾಗದಲ್ಲೇ ಇರ್ತೀರಿ. ಇದನ್ನು ಅವ್ರಿಗೆ ಹೇಳುವುದು ಹೇಗೆ, ಇದನ್ನು ಅವ್ರಿಗೆ ತಿಳಿಸುವುದು ಹೇಗೆ, ಜನಭಾಷೆ ಯಾವುದು ಅಂತ.
okay
ನಿಮಗೆ ಜನಭಾಷೆ ಒಂದು ರಾಜಕೀಯ ಪಕ್ಷಕ್ಕೆ ಅರ್ಥ ಆಗಿದ್ದರೆ you lost. So ಕಾಂಗ್ರೆಸ್ಗೆ ಜನಭಾಷೆ ಅರ್ಥ ಆಗ್ತಾ ಇಲ್ಲ, ಯಾಕಂದರೆ ಜನರ ನಡುವೆ ಕಾಂಗ್ರೆಸ್ ನಾಯಕರು ಇಲ್ಲವೇ ಇಲ್ಲ.
ಇಲ್ಲ.
ಕಾಂಗ್ರೆಸ್ ನಾಯಕರು ಜನರ ನಡುವೆಯಿಂದ ಹೊರಗಡೆ ಬಂದುಬಿಟ್ಟು ಭಾಳ ಕಾಲ ಆಗಿದೆ. ಸೊ ಈಗ ಈ ಈ ಒಂದು ಸ್ಥಿತಿಯಲ್ಲಿ ಬಿ ಜೆ ಪಿ ಅದು ಧರ್ಮ ರಾಜಕಾರಣವನ್ನು ಮಿಕ್ಸ್ ಮಾಡಿ, ಧರ್ಮವನ್ನು ರಾಜಕಾರಣ ಮಿಕ್ಸ್ ಮಾಡಿ there playing. So ಅವರ ಮಾತು ಈ ಒಂದು ಬಹುಸಂಖ್ಯಾತ ಹಿಂದೂಗಳಿಗೆ ಇಷ್ಟ ಆಗುವ ಹಾಗೆ ಇರುತ್ತೆ. ಅವರಿಗೆ ಈ ಜನಮಾತು ಏನಿದೆ, ಅವ್ರು ಜನಮಾತನ್ನು ಅರ್ಥ ಮಾಡಿಕೊಂಡು ತಮಗೆ ಬೇಕಾದಾಗೆ ಅದನ್ನು ತಿರುಚಿ ಅವರಿಗೆ ರಿಟರ್ನ್ ಕೊಡುವ ಶಕ್ತಿ ಬಿ ಜೆ ಪಿಗಿದೆ, ಮೋದಿಗಿದೆ, ಸಂಘ ಪರಿವಾರಕ್ಕಿದೆ. ಇವರಿಗೆ ಅದು ಯಾವುದೂ ಇಲ್ಲ. ಅವ್ರಿಗೆ ಜನಭಾಷೆ ಅರ್ಥ ಆಗಲ್ಲ. ಜನಭಾಷೆ ಯಾಕೆ ಅರ್ಥ ಆಗಲ್ಲ ಅಂದರೆ ಕಾಂಗ್ರೆಸ್ನಲ್ಲಿ ಜನರ ನಡುವಿನ ನಾಯಕ ಇಲ್ಲ. ಜನರ ನಡುವಿನ ನಾಯಕ ಹುಟ್ಟುಬಿಟ್ರೆ ಧರ್ಮ ರಾಜಕಾರಣ ವರ್ಕೌಟ್ ಆಗಲ್ಲ, ಹೊರಟೋಗ್ಬಿಡುತ್ತೆ, ನಾಶ ಆಗ್ಬಿಡುತ್ತೆ. ಜನರ ನಡುವೆ ಒಂದು ನಾಯಕತ್ವ ಬರಬೇಕು. ಸೊ ಅಂಥ ಒಂದು ಅವಕಾಶ ಈ ನೆಹರು ಕುಟುಂಬದ ಕುಡಿಗಳಿಗಿತ್ತು. ಬಟ್ ಇವರು ಸೊಫಿಸ್ಟಿಕೇಟೆಡ್ ಆದ ವಿದೇಶಿ ಸಂಸ್ಕೃತಿ, ವಿದೇಶಿ ಭಾಷೆ, ಅವರಿಗೆ ಇಲ್ಲಿ ನೆಲದ ಸತ್ವ ಅರ್ಥ ಆಗಲ್ಲ. ಇದು ಬಹಳ ಸೂಕ್ಷ್ಮವಾದ್ದು. ಅಂದರೆ ಈ ನೆಲದ ಸಂಸ್ಕೃತಿ ಏನಿದೆ, ಈ ಸಂಸ್ಕೃತಿಯನ್ನು ನಾವು ಅರ್ಥ ಮಾಡಿಕೊಳ್ಳುವಾಗ ಕೋಮುವಾದ ನುಸುಳದಂತೆ ನೋಡ್ಕೋಬೇಕು. ಈ ನೆಲದ ಸಂಸ್ಕೃತಿ ಏನಿದೆ, ಇದು ಬಹುಮುಖಿಯಾದ ಸಂಸ್ಕೃತಿ ಅನ್ನೋದು ಇದೆಯಲ್ಲ, ಅದನ್ನು ತಿಳಿಸುವ ಕೆಲಸ. ಆ ಬಹುಮುಖಿ ಸಂಸ್ಕೃತಿಯನ್ನು ಅರ್ಥ ಮಾಡ್ಕೊಂಡ್ರೆ ಸಾಧ್ಯ ಇದೆ. ಅದು ಜನರ ನಡುವೆ ಓಡಾಡಿದ್ರೆ ಸಿಗುತ್ತೆ ಅಲ್ವಾ? ನೀವು ಯಾವುದೋ ಒಂದು ಹಳ್ಳಿಗೆ ಹೋದರೆ you will get it. ಯಾವುದೋ ಒಂದು ಪ್ರದೇಶಕ್ಕೆ ಹೋದರೆ ಇಂಡಿಯಾದಲ್ಲಿ ಅಂಥ ಎಂಥ ವೈಬ್ರೆಂಟ್ ಆದ ದೇಶ ಇದು, ಎಂಥ ಅದ್ಭುತವಾದ ಸಂಸ್ಕೃತಿ ಅನಿಸುತ್ತೆ. ಇವರಿಗೆ ಪಂಚತಾರಾ ಸಂಸ್ಕೃತಿಯ ಕಾಂಗ್ರೆಸ್ ನಾಯಕರು ಇವರು. There all ಪಂಚತಾರಾ ಸಂಸ್ಕೃತಿ. ಆ ಕಾರಣಕ್ಕೆ they never understand.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ತಮಗೂ ಧನ್ಯವಾದ ಗೌಡ್ರೆ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಸುದ್ದಿ ಸಂವಾದ. ಮತ್ತೆ ನಾನು ಗೌಡರು ಬರ್ತೀವಿ, ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡ್ತೀವಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರ ಮುಖದಲ್ಲಿ ಒಂದು ಸಂತಸದ ನಗು ಇರಲಿ. ನಮಸ್ಕಾರ.